ಬರುತ್ತೆ.
ಯಾರಿಗೆ ತರಕಾರಿ ಮಾಡ್ಕೊಂಡ್ ಮಾಡ್ಬೇಕಾಗ್ತದೆ ಅಷ್ಟೇ.
ಹೌದು ಹೌದು.
ಇವ್ರು ಇಂತಾರದಾರ ನೋಡ್ರಿ, ಅವ್ರು ದುಡ್ಕೊಂಬಾರ.
HF class ಹಸುಗಳಿದೆ. ಯಾವಾಗ್ಲೂ ಸಿಗುತ್ತೆ ನಿಮ್ಮ ಹತ್ರ ಹಸುಗಳು ಇಲ್ಲಿ?
ಎನಿ ಟೈಮ್ ಸಿಗ್ತಾವ್ರಿ.
24x7 ಹಸುಗಳು ಸಿಗುತ್ತೆ ಅಣ್ಣ. ಈಗ ಬಂತಲ್ಲ ಹಸು ಇದು ಚಾರಿ ಚಂದ ಐತೆ. ಇರುವಂತ ನೀರಿನ ವ್ಯವಸ್ಥೆ, ಹಸುಗಳಿಗೆ ವಾಷಿಂಗ್ ಎಲ್ಲ ತುಂಬಾ ಚಂದ ಇರುತ್ತೆ. ಬಂಧುಗಳು ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಾನಿರುವಂತದ್ದು ದಾವಣಗೆರೆ ಜಿಲ್ಲೆಯ ದಾವಣಗೆರೆ ನಗರದ APMC ಹಸುಗಳ ಮಾರುಕಟ್ಟೆಯಲ್ಲಿ ಇದ್ದೀನಿ. APMC ಅಂದ್ರೆ ತುಂಬಾ ದೊಡ್ಡದು. ಅದರಲ್ಲಿ ಹಸುಗಳ ಮಾರುಕಟ್ಟೆಗೆ ನಾನು ಬಂದಿರ್ತಕ್ಕಂಥದ್ದು. ನಮ್ಮ ದಾವಣಗೆರೆ ಜಿಲ್ಲೆಗೆ ಎರಡು ಸಂತೆ ನಡೀತವೆ, ಒಂದು ಹೊನ್ನಾಳಿ, ಇನ್ನೊಂದು Davangere APMC. ಇರ್ತಕ್ಕಂಥ ಹಸುಗಳ ಮಾಹಿತಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಜೊತೆ ಅವ್ರ ರೆಸ್ಪಾನ್ಸ್ ಹೆಂಗಿರುತ್ತೆ ಹಸು ಮಾರಾಟಗಾರರದ್ದು ಅದು ನೋಡ್ಬೇಕು. ತುಂಬಾ ಕಷ್ಟ ಇದೆ ಇಲ್ಲ ನಾನು ಮಾಹಿತಿ ಪಡೆಯೋದು. ಈ ವಿಡಿಯೋದಲ್ಲಿ ನನ್ನ ಕಷ್ಟ ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬಂದ್ರೆ ನೋಡೋಣ, ಯಾರೆಲ್ಲ ರೈತರು ಮಾಹಿತಿ ಕೊಡ್ತಾರೆ ತಗೋಣ, ಯಾರೆಲ್ಲ ಮಾರಾಟಗಾರರು ಏನ್ ಹೇಳ್ತಾರೆ ಕೇಳೋಣ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ನೀವು ಮಾತ್ರ ದಯವಿಟ್ಟು ಸ್ಕಿಪ್ ಮಾಡದೆ ನೋಡ್ರಪ್ಪ, ತುಂಬಾ ಚೆನ್ನಾಗಿ ಬರ್ತವೆ ವಿಡಿಯೋಗಳನ್ನ. ಹಾಗೆ ನನ್ನ ಇನ್ಸ್ಟಾ ID ಕೂಡ ಕೆಳಗೆ ಹಾಕಿರ್ತೀನಿ, ಹರ್ಷದ Aru Arfa ಹರ್ಷದಲ್ಲಿ 34 ಅಂತೇಳಿ. ದಯವಿಟ್ಟು ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಆರಂಭಿಸ್ಬಿಡೋಣ ಬನ್ನಿ. ಸ್ನೇಹಿತರೆ, ಬೆಳಗ್ಗೆ ಮಾರ್ಕೆಟ್ ಇದು ಮುಂಜಾನೆ ಆರಂಭ ಆಗುತ್ತೆ, ಆಗಸ್ಟ್ ಶನಿವಾರ. ಬಟ್ ಇವತ್ತು ನಾವು ಬರ್ತಾ ಇದ್ದೀವಿ, ಜನ ಸೇರ್ತಿದ್ದಾರೆ ಈಗ. ಬಂಧುಗಳೇ, ಇಲ್ಲಿದೆ ನೋಡಿ, ಹೋರಿಗಳಿದಾವೆ. ಹಬ್ಬದ ಹೋರಿಗಳು ಅಂತ ಹೇಳಿ ಕೆಲವ್ರು ಅಂದ್ರು. ಮತ್ತೆ ಯಾವ್ದ್ಯಾವ್ದಕ್ಕೆ ಯೂಸ್ ಮಾಡಿದ್ರೆ ನಾವು ನೋಡಿಲ್ಲ. ನಮ್ಮ APMC market ಅಲ್ಲಿ ಇರ್ತಕ್ಕಂಥವು ಹಸುಗಳಿಂದ ಹಿಡಿದು ಪ್ರತಿಯೊಂದು ಇದೆ. ಮಾರ್ಕೆಟ್ ಮುಂಜಾನೆ ಆರಂಭ ಆಗುತ್ತೆ ಅಂತೀವಿ, ಬಟ್ ಇದು 24 ಗಂಟೆನೂ ನಡೀತಾ ಇರುವಂತ ಮಾರ್ಕೆಟ್, ನೈಟು ಇರುತ್ತೆ. ಅತಿ ಹೆಚ್ಚು ಸ್ವಲ್ಪ ಬೆಳಗ್ಗಿನ ಸಮಯದ ಜರ್ಸಿ ಕ್ರಾಸ್ ಇದೆ ನಮ್ಮ APMC ಅಲ್ಲಿ. ಅಣ್ಣ ಅದಕ್ಕೆ ಪೂಜೆ ಈಗಿನ ಸಲ್ಲಿಸಿದ್ದಾರೆ. ಸರ್, ಸೇಲಿಗಿದೆ ಸರ್ ಇದು? ಓಕೆ ಓಕೆ ಓಕೆ, ಸೇಲಿಗಿದೆ ಅಂತೆ ಸರ್ ಇದು. ಒಂದು ವೇಳೆ ನಿಪ್ಪಲ್ ಶಾರ್ಟ್ ನಿಪ್ಪಲ್ ಇರ್ತಕ್ಕಂಥದ್ದು ಡಬ್ಬ ಜರ್ಸಿ. ಸರ್, ಇದು ಎಷ್ಟನೇ ಸೂರು ಸರ್ ಇದು?
ಅದು ಮೂರನೇ ಸೀಲು.
ಮೂರ. ಅಲ್ಲೇನ್ ಮಾಡಿತ್ರಿ?
ಅಲ್ಲೆಲ್ಲ ಕಡೆ ಅಲ್ಲ.
ಕಡೆ ಅಲ್ಲ. ಓಕೆ, ಗಬ್ಬನ ಸರ್ ಈಗ? ರೇಟ್ ಏನ್ ಹೇಳ್ತೀರಿ ಸರ್?
ರೇಟ್ 55.
55 ಹೇಳ್ತೀರಿ. ಓಕೆ ಓಕೆ. ಇದಕ್ಕೆ ಸೇಲಿಗೆ ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಕೊಡ್ಬೋದು, ಕೊಡ್ತೀರಿ ಸರ್? ಹಾ ಹಾ ಸರ್, ಹೇಳಿ ಹೇಳಿ ನಂಬರ್ ಹೇಳಿ,
ಕೊಡ್ರಿ ಕೊಡ್ರಿ. ಏನು?
ನಂಬರ್ ಹೇಳಿ, ನಂಬರ್ ಹೇಳಿ, ನಂಬರ್ ಹೇಳಿ.
99 02 ಯಾವ್ರು?
99 02 6 40 6 95.
40 695 95.
ಯಜಮಾನ್ರೆ ನಮಸ್ತೆ.
ಇದು ಸೇಲ್ಗಿರುವಂತಹ ಹಸುಗಳು ಇವು ಕೂಡ. ಇದು ಜರ್ಸಿ ಕರು ನಾ ತೋರಿಸ್ತಾ ಇದ್ನಲ್ಲ ಅಣ್ಣರ ಹತ್ರದ. ಎಷ್ಟ್ ದಿನದ ಕರು ಅಣ್ಣ ಇದು?
ಇದು ಒಂದು ವರ್ಷ ಮೇಲೆ 6 ತಿಂಗಳು.
ಒಂದ್ ವರ್ಷದ ಮೇಲೆ 2 ತಿಂಗಳ, 14 ತಿಂಗಳ ಕರು. ಎಷ್ಟ್ ಸಾವಿರ ಹೇಳ್ತಾ ಇದ್ರಿ ಅಣ್ಣ ಇದು?
13,000.
13,000. ಓಕೆ, ನಾ HF ಗಂಡುಗರು ಅನ್ಸುತ್ತೆ ಅದು. ಅದು ಗಂಡುಗರು ಮತ್ತೆ ಯಾರು ಕೇಳೋದು ಅಪರೂಪ ನನ್ಗೆ. ಹೆಣ್ಗರುನೇ ಎಷ್ಟು ಹೇಳಿದ್ರಿ. ಎಮ್ಮೆ ಅದು ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸೂಲು.
ಎರಡನೇ ಸೂಲ. ಗಬ್ಬ ಐತಾ ಇದು?
ಹಾಲು ಹಿಡಿದು.
ಹಾಲಿಂದಿದೆ, ಎರಡನೇ ಸೂಲು. ಹಲ್ಲಿಂದ ಏನಣ್ಣ ಇದು? ಎಷ್ಟು ಹಲ್ಲಿರ್ಬೋದು ಅಣ್ಣ ಇದು? ಎಷ್ಟು ಹಲ್ಲು ಮಾಡಿತ್ತು ಇದು?
ಬಾಯಿ ಹೊಡೈತಲ್ಲ.
ಬಾಯಿ ಹೊಡಿತಾ? ಏನ್ ರೇಟ್ ಏನ್ ಹೇಳಿದ್ರಿ ಇದು?
42,000.
42,000, 42,000 ಹೇಳ್ತಿದ್ದಾರೆ. ಹಾಲಿಗೆ ಎಷ್ಟು ಕೊಡ್ತೈತಿ ನಿಮ್ಗೆ ಅದು?
ಈಗ ಒಂದ್ 2.5 ಲೀಟರ್ ಐತಿ, ಬೆಳಗ್ಗೆ ಸಾಯಂಕಾಲ ಒಂದ್ 2 ಲೀಟರ್.
ದಿನಕ್ಕೊಂದು 4-4.5 ಲೀಟರ್ ಸಿಗುತ್ತೆ. ಸರಿ ಅಣ್ಣ.
ನೀವು ಮಾತಾಡಿ.
ಸ್ನೇಹಿತರೆ, ಇದು HF Gir mix ಇದೆ ಅನ್ಸುತ್ತೆ. ಇದು ಗಿರ್ ಮಿಕ್ಸ್ ಇದೆ, ಭಾರಿ ಚೆನ್ನಾಗಿದೆ. ಆಕ್ಚುಲಿ ಇದು ಬರ್ರಿ ಬ್ರದರ್, ಎಷ್ಟೇ ಸೂಲಲ್ಲಿ ಇತ್ತು ಬ್ರದರ್ ಇದು?
ಇದು ಫಸ್ಟ್ನೇ ಸೂಲ್ ಸರ್ ಇದು.
ಫಸ್ಟ್ ಸೂಲ, ಚೊಚ್ಚಲ ಗಬ್ಬ ಐತಿ.
ಗಬ್ಬ ಐತಿ.
ಇದೇನು ಸೇಲಿಗಿಲ್ವಾ ಹೆಂಗೆ?
ಸೇಲಿಗಿಲ್ಲ ಸರ್.
ಸೇಲಿಗಿಲ್ಲ. ಓಕೆ, ಸೇಲಿಗಿಲ್ಲ ಅಂತ ಹೇಳಿದಾರೆ ಅಣ್ಣರು. ಹಾಲಿಗೆ ಇಲ್ಲಿಂದನೇ ಹಾಲು ಒಯ್ತಾರ ಜನ ಏನಾದ್ರು ಹೆಂಗೆ ಸೇಲ್?
ಇಲ್ಲ, ಇಲ್ಲಿ ಯಾರು ಇಲ್ಲ ಸರ್, ಬರೀ ಹಸು ಐತೆ ನಮ್ಗೆ.
ಹಸು ಆಯ್ತಾ? ಓಕೆ. ಸ್ನೇಹಿತರೆ, ಇಲ್ಲೊಂದು ಇದು ಯಾವ್ದು ಬರುತ್ತೆ?
ಜರ್ಸಿ.
ಜರ್ಸಿ ಬರುತ್ತಲ್ಲ, ಜರ್ಸಿ ಬರುತ್ತೆ ಅಣ್ಣರ ಹತ್ರ ಇರುವಂತದ್ದು. ಎಷ್ಟನೇ ಸೂಲಿಂದ ಅಣ್ಣ ಇದು?
ಹಾಕಿದ್ರೆ ಮೂರನೇ ಸರ್.
ಕರ ಹಾಕಿದ್ರೆ ಮೂರನೇದು. ಜರ್ಸಿ ಇದೆ, ಕರ ಹಾಕಿದ್ರೆ ಮೂರನೇದು. ಗಬ್ಬ ಇದೆ ಅಂತೆ. ಎಷ್ಟನೇ ಹಲ್ಲು ಇರ್ಬೋದು ಅಣ್ಣ ಇದು?
ಆರಲ್ಲಿ.
ಯಾರಲ್ಲ ಇನ್ನು ಎಷ್ಟು ಗಬ್ಬ ಎಷ್ಟು ದಿನ ಕಾಯ್ಬೇಕು? ಒಂದ್ ತಿಂಗಳು ಬೇಕಾ? ಓಕೆ. ಇದು ಏನ್ ರೇಟ್ ಆಗುತ್ತಣ್ಣ? 62, 62. ಓಕೆ, 62,000. ಪಕ್ಕದಲ್ಲಿದೆ HF ಮತ್ತೆ ಗಿರ್ಗೆ ಮಿಕ್ಸ್ ಇರೋದು ಕ್ರಾಸ್. ಭಾರಿ ಚೆನ್ನಾಗೈತೆ ನೋಡಲ್ಲ, ಎಷ್ಟು ಶೈನ್ ಐತೆ ನೋಡಿ. ಇದು ಎಷ್ಟನೇ ಸೂಲ್ ಹಲ್ಲಿಂದ ಅಣ್ಣ ಇದು?
ಇದು ಕರಾಗಿರಿ ಮೂರನೇ ತರ.
ಹಲ್ಲ ಹಂಗ್ ಕಡೆ ಹಲ್ಲಾಗಿತ್ತ? ಹಾಲು ಏನಾದ್ರು ಕೊಟ್ರೆ ಎಷ್ಟು ಕೊಡು? ಒಂದೊಂದು ತಿಂಗಳು ಬೇಕು. ಓಕೆ. ರೇಟ್ ವಿಚಾರಕ್ಕೆ ಬಂದ್ರೆ ಎಷ್ಟಣ್ಣ ಇದು?
ಇದು 62.
62. Okay. Last HF cross ಇದೆ, ಒಳ್ಳೆ ಚಂದ ಬಿಟ್ಟಿದೆ ಇದು ಕೂಡ. ಇದು ಗಬ್ಬ ಐತಲ್ಲ ಫುಲ್.
ಇದು ಒಂದು ವಾರ 10 ದಿವಸ ಕರ.
ಹಾ ಹಾ ವಾರ ದಿವಸ ವೇಟ್ ಮಾಡ್ಬೇಕು. ಮೇವು ಇವು ತುಂಬಾ ಚೆನ್ನಾಗಿ ತಿಂತಾ ಇದಾವೆ.
ರೇಟ್ ಏನಾಗ್ಬೋದು ಅಣ್ಣ ಇದು?
ಇದಕ್ಕೆ 56,000.
56. ಓಕೆ, ನಂಬರ್ ಕೊಟ್ಬಿಡಿ. APMC market address 24x7 ಗೊತ್ತಾಯ್ತು, 24 ಗಂಟೆ ಇರುತ್ತೆ. ನಿಮ್ಮ ನಂಬರ್ ಹೇಳ್ಬಿಡ್ರಿ ನಂಗೆ.
7338029431.
7338029431. ಅಣ್ಣ ಪೂರ್ತಿ ಹೆಸರು?
ಮಂಜುನಾಥ್.
ಮಂಜುನಾಥ್ ಅಣ್ಣಂಗೆ ಫೋನ್ ಮಾಡಿದ್ರೆ ಅವ್ರ ಬಳಿ ಇರ್ತಕ್ಕಂಥ HF Jersey cross, HF cross ಹಸುಗಳಿದೆ. ಯಾವಾಗ್ಲೂ ಸಿಗುತ್ತೆ ನಿಮ್ಮ ಹತ್ರ ಹಸುಗಳು ಇಲ್ಲಿ?
ಎನಿ ಟೈಮ್ ಸಿಗ್ತಾವ್ರಿ.
24x7 ಹಸುಗಳು ಸಿಗುತ್ತೆ ಅಂತಪ್ಪ. ನೀವು ಯಾವಾಗ ಬೇಕಾದ್ರೂ ಬಂದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಖರೀದಿ ಮಾಡ್ಬೋದು. Thank you ಅಣ್ಣ, thank you.
ಹಾ, ಹೇಳ್ತಂತ ನಾನ್ ಹೇಳ್ದಂಗ್ ಕೊಡ್ಬೇಕು ನೋಡ್ ಹಂಗಾರ.
ಹಸುಗಳೇನಿದೆ, ಇದು ಕರು ಹಾಕಿದೆ ಅಂತೆ. ಎಷ್ಟು ದಿನ ಆಯ್ತಣ್ಣ ಕರು ಹಾಕಿದ್ದು?
ನಿನ್ನೆ ಹಾಕೇನಿ.
ನಿನ್ನೆ ಹಾಕಿತ್ತಲ್ಲ. HF cross ಅಲ್ಲಿ ಇರತಕ್ಕಂಥದ್ದು ಕರು ಹಾಕಿದೆ. ಹೆಣ್ಗರು ಅಣ್ಣ ಅದು? ಹೆಣ್ಗರು ಸಿಕ್ಕಿದೆ ನೋಡಿ, ಇಲ್ಲಿದೆ. ಓಕೆ, ಹಾಲಿಂದ ಏನು ಹೇಳಿದೆ ಭರವಸೆ?
ಒಂದು 6 ಲೀಟರ್ ಬರುತ್ತೆ.
6 ಲೀಟರ್ ಇರುತ್ತೆ.
6, 5, 11 ಲೀಟರ್ ಅಂತ.
ಅದಕ್ಕೆ ಇಲ್ಲ. ಎಷ್ಟಾಗ್ಬೋದು ಅಣ್ಣ ಇದು?
ಇದಕ್ಕೆ 56,000 ಹೇಳ್ತಾರೆ.
56,000. ಓಕೆ, ಆದಷ್ಟು 50,000 ಆಸುಪಾಸುಗಳಿದಾವಲ್ಲ, ಎಲ್ಲವೂ ಕೂಡ ಅವರ ಹಸುಗಳು. ಸ್ನೇಹಿತರೆ, ಅಣ್ಣರ ನಂಬರ್ ಈಗಾಗಲೇ ಕೊಟ್ಟಿದ್ದೀನಿ. ಮತ್ತೊಂದ್ಸತಿ ನಾನು ಇದೆಲ್ಲ ಇದೇನೋ ಹಸುಗಳು ಬೇಕು ಅಂದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡಿ ತಗೋಬೋದು.
ಕಷ್ಟ ದಾವಣಗೆರೆ.
ಹಾ ಹಾ
ಬರೇ ಒಯ್ಯತ್ತಾ ಇರ್ಬೇಕಾದ್ರೆ ಅದು ಮಾಡೋದು, ಬರ್ತಾ ಇರ್ಬೇಕಾದ್ರೆ ಮಾಮೂಲು ಕೊಡು ಅನ್ನೋದು.
ಹಾ
ಇದು ಬರ್ತಿ ಕಷ್ಟ. ಎಲ್ಲಾ ಪೊಲೀಸರು ಎಲ್ಲಾರ್ದು ಹಂಗ ಇಟ್ಟೆ ಮಾಮೂಲು ಮಾಮೂಲು ಇವ್ರು ಯಾಕೆ ಇವರೇ.
ಹಾ ರೈತರ ದನಗಳು ಹಿಡಿಬೇಡ್ರಿ ಅಂತೀರ ಅಷ್ಟೇ, ಹಿಡಿಬೇಡ್ರಿ.
ಏನಪ್ಪ? ಹಿಡಿಬೇಡ್ರಿ. ಅದು ಈ ಸ್ವಲ್ಪ ಸವಲತ್ತು ಮಾಡ್ಕೊಡ್ರಿ ಒಯ್ಯಾರ್ಗು.
ಹಾ ನೋಡ್, ಹಾ ಇಲ್ಲ ಆಗುತ್ತೆ, ಇಲ್ಲ ಅಂದ್ರೆ ಮಾರ್ಕೆಟ್ ನಿಮ್ಗೆ ಕ್ಲೋಸ್ ಆಗ್ಬಿಡುತ್ತೆ.
ಅದು ನಾವು ಅವ್ರು ಒಯ್ದ್ರೆ ನಮಗೂ ಇದು ನಡೆಯೋದು. ಇಲ್ಲ, ಮಾರ್ಕೆಟ್ ಎಲ್ಲ ಯಾರಿಗ ತರಕಾರಿ ಮಾಡ್ಕೊಂಡ್ ಮಾಡ್ಬೇಕಾಗ್ತದೆ ಅಷ್ಟೇ.
ಹೌದು ಹೌದು.
ಇವ್ರು ಇಂತಾರದಾರ ನೋಡ್ರಿ, ಅವ್ರು ದುಡ್ಕೊಂಬಾರ ಹೊಲ ಮಾರಿ ಬಾರಂದಾರ ನೋಡ್ರಿ.
ಪಾಪ ಏನ್ ಕಷ್ಟ.
ಈ ಹೊಲ ತಗೋಬೇಕಂದ್ರೆ ಎಷ್ಟ್ ಕಷ್ಟ ಪಡ್ಬೇಕು ನೋಡ್ರಿ ಇವ್ರು.
ಅದೇ ಅಣ್ಣರ್ ಮಾತಾಡ್ಸ್ತೇ, ಮಾತಾಡ್ಸ್ತೇ.
ಇಲ್ಲಿ ಹೌದು ಹೇಳು.
ನೀನ್ ಹೇಳಕತ್ತಿ ಯಜಮಾನ್ ಮನುಷ್ಯ ಹೇಳಕತ್ತಿ.
ನಂದಲ್ಲ.
ಹಾ.
ಮಾಡ್ರಿ, ನಾನ್ ನೀನು.
<laughs> ಏ ಅವ್ರು ಮಾತಾಡಿದ್ರು ಅವ್ರು. ಕಷ್ಟ ಏನಿಲ್ಲ, ಹಸುಗಳು ರೈತರು ಸ್ವಲ್ಪ ಸೇಲ್ ಮಾಡೋದ್ ಕಷ್ಟ ಆಗ್ತದೆ, ಮಾರಾಟ ಮಾಡೋದ್ ಕಷ್ಟ ಆಗ್ತದೆ ಅನ್ನೋಂಥದ್ದು ತೊಂದ್ರೆ.
ಅದೇ ಸ್ವಲ್ಪ ಬರೋರಿಗೆ ಹೋಗೋರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರ ಮಾರ್ಕೆಟ್ ನಡೀತೈತಿ.
ಹೌದು, ಸರ್ಕಾರ ಇದನ್ನೆಲ್ಲ ಗಮನಿಸ್ಕೊಂಡು ಇದ್ ಮಾಡ್ಬೇಕು ಅಂತೇಳಿ, ಇಲ್ಲಾಂದ್ರೆ ಮಾರ್ಕೆಟ್ ಕ್ಲೋಸ್ ಆಗೋ ಸಾಧ್ಯತೆ ಇರ್ತಾವ ಒಂದು.
ಬರೋರ್ ಹೋಗೋರಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ವಲ್ಲ.
ಹೌದು ಹೌದು.
ಒಳ್ಳೊಳ್ಳೆ ಆಕಳ ಸೇರ್ತಾವ, ಒಳ್ಳೆ ಗ್ಯಾರಂಟಿ ಕೊಡ್ತಾರ ಇಲ್ಲಿ.
ಹಾ ಹಾ, ಇದಿರೋದು ಈ ಮಾಹಿತಿ. ಮುಖ್ಯವಾಗಿ ಬೇಜಾರು ಅಂದ್ರೆ ಇದೇ ವಿಚಾರ ಹಿಡಿ.
ಅಣ್ಣ, ಈಗ ಬಂತಲ್ಲ ಹಸು ಇದು ಚಾರಿ ಚಂದ ಐತಿ. ಸ್ಪೈಕ್ ಇದೆ ನೋಡೋಣ, hollow block, hollow block spike ಇದೆ. ಏನ್ ರೇಟ್ ಇರ್ಬೋದು ಅಣ್ಣ ಇದು?
ಕೊಂಡೋಯ್ತು.
1.5. ಚಂದ ಇದೆ. 1.5 ಇದೆ ಅಂತಪ್ಪ. ಸೂಲು ಹಲ್ಲು ಏನಿದೆ ಅಣ್ಣ ಇದು? ಎರಡನೇ ಸೂಲಾ? ಶಬಾಸ್, ಚೆನ್ನಾಗಿದೆ. ಎರಡನೇ ಸೂಲು ಅಂದ್ರೆ 4ರಿಂದ 6 ಹಲ್ಲು. ಫೀಡ್ ಮಾಡ್ತಾ ಇದೆ ಅದು ಅಣ್ಣವರು. ಇದು ಇರುವಂತಹ ಹಸು APMC ಅಲ್ಲಿ. ಟಾಪ್ ಕ್ವಾಲಿಟಿ HF ಹಸುಗಳು ಬರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಇಷ್ಟು. ಈ ತರ ಹಸುಗಳು ತುಂಬಾನೇ ಇದಾವೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಒಂದು ಮಲಗಿದೆ HF ಅಲ್ಲಿ ಕ್ರಾಸ್, ತುಂಬಾ ಚೆನ್ನಾಗಿದೆ ಅಲ್ಲ? 75,000 ಅಂತೆ. ಮುರ್ರಾದಲ್ಲಿ ಕ್ರಾಸು ಚೆನ್ನಾಗಿದೆ. ಮುರ್ರಾ ನೋಡೋದಂಗೆ ಪ್ಯೂರಿಟಿ. ಜವಾರಿ ಎಮ್ಮೆಗೆ ಮುರ್ರಾ ಕ್ರಾಸ್ ಆಗಿರ್ತಕ್ಕಂಥದ್ದು. ಅಣ್ಣವರು 75,000. ನಾಯಿಗಳದ್ದು ಏನಿದು ಡ್ಯಾಮೇಜ್ ಮಾಡಲ್ಲ? ಹಾ ಹಾ. ಬ್ರದರ್, ಎಷ್ಟನೇ ಸೂಲು ಇರ್ಬೋದು ಬ್ರದರ್ ಇದು?
ಈ ಎರಡನೇ ಸ್ವಲ್ಪ
ಎರಡು ಹಲ್ಲು ಆರಲ್ಲು. ಓಕೆ ಸ್ನೇಹಿತರೆ, ಇದು ಮಾಹಿತಿ ಎಮ್ಮೆ ಮುರ್ರಾ ಕ್ರಾಸ್ದು. ಇದು APMC ಇದೆ. ಅವರು ದೂರವಾಣಿ ಸಂಖ್ಯೆ ಹೇಳ್ತೀನಪ್ಪ, ಕೊಟ್ರೆ ಖುಷಿನೇ. ಕೊಡ್ತೀರಾ ಹೆಂಗೆ ಬ್ರದರ್? ಹೇಳಿ ಸರ್, ಹೇಳಿ.
9845 83 29 2595.
9845 83
95.
2595. ಅಣ್ಣ ಅಣ್ಣ, ಇದು ಎಮ್ಮೆ ಇದೆ?
ಇಲ್ಲ ಇಲ್ಲ, ಇದು ಸೇಲ್ಗಿಲ್ಲ.
ಸೇಲಿಗಿಲ್ಲ ಎಮ್ಮೆ ಇದು. ಹಾಗಾಗಿ ಇದು ಮಾಹಿತಿ ನಿಮ್ಗೆ ಬೇಡ ಬಿಡ್ರಿ. ಇದು ಯಾವ್ದು ಬರ್ತದೆ ಅಣ್ಣ ಜಾತಿ ಇದು? ಯಾವ್ದಣ್ಣ? ಕ್ರಾಸ. ಬಗ್ಸದ್ ಭಾರಿ ಕಷ್ಟ ಎಮ್ಮಿನಲ್ಲ ಇದು. ಎಷ್ಟನೇ ಸೂಲ ಅಣ್ಣ ಇದು? ಮೂರನೇ ಕರ. ಹಲ್ಲು ಬಾಯಿಗಳು ಐತಾ ಹೆಂಗೆ? ರೇಟ್ ವಿಚಾರದಾಗ ಹೆಂಗೈತೆ ಅಣ್ಣ ಇದು?
ವಿಚಾರ 80,000 ಮೇಲೆ.
80,000ದ ಮೇಲೆ ಇರೋದು ಅಣ್ಣವ್ರು ಹೇಳಿದ್ದಾರೆ. ಆ ಕಡೆಯಿಂದ ತೆಗಿತೀನಿ ವಿಡಿಯೋ, ಮತ್ತೆ ಒಂದೇ ಕಡೆ ತೆಗಿತೀನಿ ಅನ್ಕೋಬಿಡಿ, ಹೋಗ್ತೀನಿ.
ಇದೆ. ಎಮ್ಮೆನು ತುಂಬಾ ಚೆಂದ. ಓ ಹೋ ಹೋ, ಪಾಪ. ಓ, ನಾವು ಇದನ್ನ ತೆಗಿಯಕ್ಕಾಗಲ್ಲ, ಹಂಗಾಗಿ ಹೆದರ್ತವೆ ಅಷ್ಟೇ. ಅಡರ್ ತೆಗಿಯೋಣ ಅಂತ ಅನ್ಕೊಂಡೆ ನಾನು. ಒಂದ್ ನಿಂತಲ್ಲಿ ನಿಲ್ಲಂಗಿಲ್ಲ, ಅದು ಕುಂತಲ್ಲಿ ಕೂರಂಗಿಲ್ಲ. ನಾವು ಕೂಡ ಹೆಚ್ಚು ತೊಂದರೆ ಕೊಡಂಗಿಲ್ಲ. ಅದು ಬೇಡ ಅಂದ್ರೆ ಬೇಡ, ಅದಕ್ಕೆ ಒಪ್ಪಿಗೆ ಇದ್ರೆ ಮತ್ತೆ ಫ್ರೆಶ್ ಅಪ್ ಆಗಿ ವಾಶ್ ಆಗಿ ಹೊರಗೆ ನಿಂತಿರ್ತಕ್ಕಂಥ ಹಸುಗಳು ಇವೆಲ್ಲ ಎಲ್ಲ ಕೂಡ ಮಾರಾಟ ಆಗಿರುವಂತದ್ದು. ಇದು ವರ್ಷದ ಪೂರ್ತಿ ನಡೆಯುವಂತ ಸಂತೆ, ಅಂದ್ರೆ ಪ್ರತಿದಿನ ನಡೆಯುವಂತ ಸಂತೆ. ಇಲ್ಲೊಂದು ಜವಾರಿ ಇದೆ, ಸೇಲ್ಗಿದೆ ಅಂತ, 25,000ಕ್ಕಿದೆ ಅಂತೆ. ಯಾರಿದಾರಪ್ಪ ದೊಡ್ಡವರು?
ದೊಡ್ಡೋರು ಚಾ ಕುಡಿ.
ಚಹಾ ಕುಡಿಯಕ್ ಹೋಗಿದ್ದಾರೆ. 25,000 ಅಂದ್ರೆ ಅವ್ರ ಮಗ. ಬಟ್ ಅವ್ರ ದೊಡ್ಡವ್ರು ಬಂದಾಗ ಮಾಹಿತಿ ಕೇಳೋದು ಸೂಕ್ತ. ಆಮೇಲೆ ಇಲ್ಲಿ HF ಇರುವಂತದ್ದು ಸೇಲ್ ಆಗುತ್ತೆ ಪ್ರತಿ ದಿನ, ಪ್ರತಿ ದಿನ ಮಾರ್ಕೆಟ್ ಚೆನ್ನಾಗಿದೆ ಮಾರ್ಕೆಟ್. ನಾನು ಕಳೆದ ಬಾರಿ ಮಾಹಿತಿ ಕೊಟ್ಟಾಗ ತುಂಬಾ ಚಂದ ಇಷ್ಟಪಟ್ರಿ ನೀವು. ಹಸುಗಳು ಸಿಗುತ್ತೆ, ಪ್ರತಿದಿನ ಸಿಗುತ್ತೆ, 24x7. HF ತುಂಬಾ ಚಂದ ರೆಸ್ಟ್ ಮಾಡ್ತಾ ಇದೆ. ಹಸುಗಳು ಟಾಪ್ ಕ್ವಾಲಿಟಿ ಹಸುಗಳು ತುಂಬಾ ಚಂದ ರೆಸ್ಟ್ ಮಾಡ್ಲಿಕ್ಕೆ ಇರುವಂತ ಪ್ಲೇಸ್, ಮಾರಾಟ ಮಾಡೋಕ್ಕೂ ಚಂದ ಇದೆ ನೋಡಿ. ಇಲ್ಲೊಂದು ಕೂಡ HF ಇದೆ, ಹೆವಿ ಇದೆ. ಇವೆಲ್ಲ ಇರುವಂತದ್ದು APMC market Davanagere. ಹಸು ಆರಾಮಾಗಿ ರೆಸ್ಟ್ ಮಾಡ್ತಿರ್ತಕ್ಕಂಥದ್ದು ಕಾಣ್ತದೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಮೂರನೇ ಸಲ.
ಮೂರ್ ಸೂಲ್ ಐತಾ? ಅಲ್ಲಿ ಏನ್ ಮಾಡಿತ್ತಣ್ಣ?
ಅಲ್ಲೇ ಅದೇ ಬಾಯಿ ಕೊಡಿ.
ಬಾಯಿಗುಡಿತಾ? HF ಅಲ್ಲಿ ಬಾರಿ ಚಂದ ಇದೆ, ಬಾಯಿಗುಡಿದೆ. ಮೂರನೇ ಸೂಲ್ ಅಂದ್ರೆ ಯಜಮಾನ್ರು. ಹಾಲು ಎಷ್ಟು ಕೊಡ್ಬೋದಣ್ಣ?
ಇದು 8ರಿಂದ 10 ಲೀಟರ್ ಮಟ್ಟ ಬರ್ತದೆ.
8ರಿಂದ 10 ಲೀಟ್ರ್ ಅಲ್ಲ ಒಂದ್ ಸತಿಗೆ?
ಹಾಂ.
ಓಕೆ, ರೇಟ್ ವಿಚಾರಕ್ಕೆ ಏನಾಯ್ತಣ್ಣ ಇದು ಫೈನಲ್ ಹಿಂಗೆ?
ನೀವು ಕೇಳಿದ್ರು ಸರ್ಕಾರಿ.
ಯಾರು ಕೊಡ್ತಾರಣ್ಣ?
ಸರ್ಕಾರಿ.
ಕೊಡ್ತಾರ ಅಲ್ಲ, ಅಂದ್ರೆ ನಿಮ್ಗೆ ಅನ್ಸಿದ್ ಮಟ್ಟಿಗೆ ಏನ್ ರೇಟ್ ಹೇಳ್ಬೋದು ಯಾರ ಬಂದು ಕೇಳಿದ್ರೆ?
80,000 ಹೇಳ್ತಾರೆ.
80,000 ಹೇಳ್ಬೋದು. ಅದು ಪಕ್ಕದ್ದು ನಿಮ್ದೇನಾ ಅಣ್ಣ? ಹಾ ಹಾ. ಇದು ಹೆಂಗರು ಹಾಕಿದೆ ಅಂತ HF. ಬೆಳಿಗ್ಗೆ ಒಂದ್ಸತಿ 9 ಲೀಟರ್ ಹಾಲು ಹಿಂಡುತ್ತಂತೆ. ಬಾ ಅಣ್ಣ ಈ ಕಡೆ ಬಾ ಹಂಗೆ. ಚೆನ್ನಾಗಿದೆ. ಇದು ಎಷ್ಟನೇ ಸೂಲು ಅಣ್ಣ ಇದು?
ಇದು ಮೂರನೇ ಸಲಿಂದ.
ಇದೇ ಮೂರನೇ ಸೂಲು. ಇದು ಬಾಯಿಗೂಡೈತಾ?
ಇದು ಬಾಯಿ.
ಚೆನ್ನಾಗಿದೆ. ಇದೇನಾಗುತ್ತೆ ಅಣ್ಣ ರೇಟ್ ಆದ್ರೆ?
ಇದು ಸೇಮ್, ಎರಡು ಸೇರಿ ಒಂದು 9 ಹೇಳ್ತಾರೆ.
ಹಾ, ಓಕೆ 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 ಸೇಮ್ 75-80 ಸಾವಿರ. ರಾಕೇಶ್ ಅಂತ ಇದ್ನಲ್ಲ ಹುಡುಗ, ಇಲ್ಲ ಇಲ್ಲಿ?
ಹಾ, ಇದಾನೆ, ಮನೆಗೆ ಹೋದ ಬರ್ತದೆ.
ಅವನವ ಇವು ಹೆಂಗೆ?
ಹಾ, ಹೌದಾ.
ಹಾ, ರಾಕೇಶ್ ನಾವೇನು ಇವು. ಸರಿ ಸರಿ. ಹುಡುಗ ಕಳೆದ ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ಮಾತಾಡಿದ್ದಾನೆ ಸ್ನೇಹಿತರೆ. ನಿಮ್ಗೆ APMC market ಅದೇ ರಾಕೇಶ್ ಅನ್ನ ಹಸುಗಳು ಇವು. ಊಟಕ್ಕೆಲ್ಲ ಹೋಗಿರ್ತಾರೆ ಪಾಪ ಮನೆಗೆ ಯಜಮಾನ್ರನ್ ಬಿಟ್ಟು. ಚೆನ್ನಾಗಿದಾವೆ.
ಮಾರ್ಕೆಟ್ ಇರುವಂತ ನೀರಿನ ವ್ಯವಸ್ಥೆ, ಹಸುಗಳಿಗೆ ವಾಷಿಂಗ್ ಎಲ್ಲ ತುಂಬಾ ಚಂದ ಇರುತ್ತೆ. ಫ್ರೆಶ್ ಆಗಿ ವಾಶ್ ಮಾಡಿಸಿ ಇದು ಮಾಡಿ. ಏನಣ್ಣ ನಿಮ್ಮವ ಎಷ್ಟಿದಾವೆ? ಆರಿದಾವ? ಆರ್ ಇದಾವಂತೆ. ಜವಾರಿ ಬಾರಿ ಚೆನ್ನಾಗಿದೆ. ಎಷ್ಟನೇ ಸೂಲಿಂದ ಅಣ್ಣ ಜವಾರಿ ಇದು? ಏ ಬಾರಿ ಚಂದ ಐತಿ. ಗಬ್ಬ ಇರಂಗ್ ಕಾಣುತ್ತೆ ಅಲ್ಲ? ರೇಟ್ ಏನ್ ಹೇಳ್ಬೋದು ನೀವು ಇದಕ್ಕೆ? ಹೌದಾ? ಅಲ್ಲ, ಅಂದಾಜ್ ಏನ್ ಆಗ್ಬೋದು? 45,000ಕ್ಕೆ ಆಗ್ಬೋದು. ಜವಾರಿ ಚಂದ ಇದೆ. ಜವಾರಿ ಕ್ರಾಸ್ 45,000. ಅಣ್ಣ ವಾಶ್ ಮಾಡ್ತಾರೆ, ಮಾಡ್ಲಿ ಮಾಡ್ಲಿ. ಫಿಕ್ಸ್ ಅಲ್ಲ, ಅವ್ರು ಹೆಚ್ಚು ಕಡಿಮೆ ಆಗುತ್ತೆ. ಇಲ್ಲಿ ದೂರವಾಣಿ ಸಂಖ್ಯೆ ಕೊಡ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರಪ್ಪ. ಯಾಕೆ ಅಂದ್ರೆ ಮಾರ್ಕೆಟಿಗೆ ಬರ್ರಿ, ತಗೊಳ್ರಿ, ನೋಡ್ರಿ, ಆಮೇಲೆ ಹೇಳ್ರಿ ಅನ್ನೋ ಮಾತಂತಾರ ಅವ್ರು. ಇಲ್ಲೊಂದು HF ಕರು ಇದೆ. ಇದು ಹೆಣ್ಗರು. ಯಾರು ಕೇಳೋಣ ಅಂತ ಅನ್ಕೊಂಡೆ, ಯಾರು ಇಲ್ಲ ಇಲ್ಲಿ. ಯಾರು ಬರ್ತಾರಪ್ಪಾಜಿ ಇಲ್ಲಿ? ಯಾರು ಇಲ್ಲ. ತಗೊಂಡಿರ್ಬೇಕಲ್ಲ ಇದು? ಸಾರಿ, ಇದು ಸೇಲ್ ಮಾರಾಟ ಆಗಿರುವಂತದ್ದು, ಕೊಂಡ್ಕೊಂಡಿದ್ದಾರೆ ಅನ್ಸುತ್ತೆ. ಇದು ಹೆಣ್ಗರು HF ಅಲ್ಲಿ ಬೋಡಿ ಎಲ್ಲ ಕೋಡಿದೆ. ಗಿರ್ ತಳಿಗಳು, ಗಿರ್ ಸ್ನೇಹಿತರೆ, ಇವು ಹೆಣ್ಣು ತಳಿಗಳು. ಯಾರಿದಾರ ಮಾಲೀಕರು ಇವ್ರು ಗೊತ್ತಿಲ್ಲ. ಏನ್ ರೇಟ್ ಹೇಳ್ತಾ ಇದ್ರಿ ಗಿರ್?
65 ಹೇಳ್ತಾರೆ ಎರಡಕ್ಕೆ.
ಎರಡಕ್ಕೂ 65. ಬರ್ರಿ, ಹಂಗೆ ನಿಮ್ ಮುಖ ನೋಡ್ಬಿಡೋಣ. ಬರ್ರಿ ಬರ್ರಿ.
ಏ ಮಾತಾಡ್ಬೇಕಣ್ಣ.
65,000 ಹೇಳ್ತಿದ್ದಾರೆ ಅಣ್ಣವರು. ಇದು ಎಷ್ಟನೇ ದಿನ ಕರುಗಳಣ್ಣ? ವರ್ಷದ, 2 ವರ್ಷದ? ಹೆಂಗೆ?
2.5 ವರ್ಷ ಬರ್ಬೇಕು.
2.5 ವರ್ಷದ ಕರುಗಳು ಇವು. ಅಣ್ಣವ್ರು ಹೇಳ್ತಿದ್ದಾರೆ 60,000 ಪ್ಲಸ್ ಜೋಡಿ ಅಂತೇಳಿ. ಅಣ್ಣ, ಈಗ ಇನ್ನು ಯಾರಾದ್ರೂ ಬೇಕು ಅಂತ ಹೇಳ್ಬಿಟ್ಟು ಫೋನ್ ಮಾಡೋರು ಇರ್ತಾರೆ. ನಿಮ್ ನಂಬರ್ ಕೊಟ್ರೆ, ಅಣ್ಣ ನನ್ಗೆ ಕರುಗಳು ಬೇಕು, ಹಸುಗಳು ಬೇಕು ಅಂತ ಕಾಂಟ್ಯಾಕ್ಟ್ ಮಾಡ್ತಾರೆ. ನಂಬರ್ ಕೊಡ್ಬೋದಾ?
ಹ್ಞೂ, ಕೊಡ್ರಿ ಅಣ್ಣ.
ಕೊಡಿ, ನಿಮ್ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ಮಾಡ್ತಾರೆ ಮಾರ್ಕೆಟ್ ಜನ ಬೇಕು ಅಂತ ಹೇಳಿ.
ಕೇಳೋಣ ನಂಬರ್. 79
79.
7899033644.
ನಿಧಾನ ಕೇಳ್ರಿ ಬಾಸ್, ನಿಧಾನ ಕೇಳ್ರಿ.
ನಿಧಾನ ಕೇಳೋಣ. 7899033644.
ಓಕೆ. ಅಣ್ಣವ್ರು ಇಲ್ಲಿ APMC Davanagere. ಹಸುಗಳು ಕರುಗಳು ಬೇಕು ಅಂತ ಹೇಳಿದ್ರೆ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಚೆನ್ನಾಗಿದಾವೆ ಒಂದು ಎರಡು ಕರುಗಳು. ಗೀರ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಲ್ಲೊಂದು HF hollow block ಇರುವಂತ ಹಸು ಇದೆ. ಒಟ್ಟು ಸೇಲಿಗಿದೆ. APMC market ದಾವಣಗೆರೆಯಲ್ಲಿ ಸೇಲಿಗಿರ್ತಕ್ಕಂಥ ಒಂದು ಹಸು ಅಣ್ಣವ್ರ ಹತ್ರ. ಹಸು ಮಾರಾಟಕ್ಕಿರುವಂತದ್ದು.
ಕೇಳೋಣ ಎಷ್ಟು ಸೋಲು ಹಲ್ಲು ಏನು ಅಂತ. ಸರ್, ಏನ್ ರೇಟ್ ಹೇಳ್ತಾ ಇದ್ದೀರಿ ಹಸುದ್ ಇದ್ರದ್ದು?
45,000 ಹೇಳಿದ್ರಿ.
45,000. ಎಷ್ಟು ಸೂಲಲ್ಲಿ ಇತ್ತಣ್ಣ ಇದು?
ನಮ್ಮ ಮೂರನೇ ಸೋಲ್ರಿ.
ಹಲ್ಲು?
ಏನೋ ಆರಲ್ರಿ.
ಆರಲ್ಲ? ಓಕೆ. ಈ ಗಬ್ಬ ಐತಾ ಹೆಂಗಿದು?
ಹಾ, ಈಗ ಗಬ್ಬ ಐತ್ರಿ, 6 ತಿಂಗಳು.
6 ತಿಂಗಳು ಗಬ್ಬ ಇದೆ. ಲಾಸ್ಟ್ ಫೈನಲ್ ರೇಟ್ ಏನಾಗುತ್ತೆ ಅದು?
35 ಬಂದ್ರೆ ಕೊಡ್ತಾವ್ರಿ.
35,000 ಬಂದ್ರೆ ಕೊಡುತ್ತೆ. ಇದ್ರ ನಂಬರ್ ಬೇಕಲ್ಲಪ್ಪ.
95.
95.
35.
35.
77.
77.
92.
92. 95. ಓಕೆ ಅಣ್ಣ, ಹೆಸರು ನಿಮ್ದು?
ಹನುಮಂತಪ್ಪ ಗರ್ಬುಡಿ.
ಓಕೆ. ಅವೆಲ್ಲ ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ. ಏನ್ ಸೊಳ್ಳೆ ಪರ್ದೆ ಕಾಣ್ತಾ ಇದೆಯಲ್ಲ, ಸೋಲ್ಡ್ ಔಟ್ ಆಗಿದಾವೆ. ಅಂದ್ರೆ ರೈತರ ಖರೀದಿ ನಡೀತಾ ಇರತಕ್ಕಂಥದ್ದು.
ಒಂದೇ ಮಾತು, 46,000 ರೂಪಾಯಿ ಕೇಳಿದ್ರ ಕೇಳಿ ವ್ಯಾಪಾರ ಮ್ಯಾಲ ಕೊಡೋದು. ಕೊಡಲ್ಲ, ಇರ್ಲಣ್ಣ.
46 ಕೇಳ್ತಿದ್ದಾರೆ, ಬಟ್ ರೇಟ್ ಆಗಿಲ್ಲ.
ಬಂಧುಗಳೇ, ಅಂದ ಹಾಗೆ APMC Davanagere ಹಸು ಮಾರುಕಟ್ಟೆ ಹೇಗೆ ನಡೀತೆ, ಏನು ಎಂತ ಅಂಥೇಳಿ ನಿಮಗೆ ನಾನು ಇವತ್ತು ತಿಳಿಸ್ಕೊಟ್ಟಿದ್ದೀನಿ. ಅಂದಾಗೆ ನೀವು ಯಾವುದೇ ದಿನ ಹೋದರೂ ಕೂಡ ಮಾರ್ಕೆಟ್ ನಡೆಯುತ್ತೆ. ನಿಮಗೆ ಇಂಥ ಸಮಯ ಅಂತೇನಿಲ್ಲ, ಹಗಲು ರಾತ್ರಿ ಯಾವಾಗಲೂ ಇರುತ್ತೆ. ದಯವಿಟ್ಟು ನೀವು ಹೋಗಿ ಹಸು ಖರೀದಿಯನ್ನು ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಬೋದು. ಧನ್ಯವಾದಗಳು.